ಕೊಪ್ಪಳ ಜಿಲ್ಲೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಸುಮಾರು ನಾನೂರು ಕೋಟಿ ಹಗರಣ ನಡೆದಿದ್ದು, ಸರ್ಕಾರ ಕೂಡಲೇ ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಚಿವ SSMallikarjun ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು bjp ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾಧವ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಡಳಿತಾರೂಢ congress ಪಕ್ಷದ ಶಾಸಕ ಬಸವರಾಜ ರಾಯರೆಡ್ಡಿ ಕೊಪ್ಪಳ ಜಿಲ್ಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಸುಮಾರು ನಾನೂರು ಕೋಟಿ ಹಗರಣ ನಡೆದಿದ್ದು, ಅಲ್ಲಿನ ಅಧಿಕಾರಿಗಳನ್ನು ಅಮಾನತು ಮಾಡಿ ತನಿಖೆ ನಡೆಸಬೇಕೆಂದು ಸಿಎಂಗೆ ಪತ್ರ ಬರೆದಿದ್ದಾರೆ. ಆದ್ದರಿಂದ ಸಚಿವ ಮಲ್ಲಿಕಾರ್ಜುನ್ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆಗೆ ಸಹಕರಿಸಬೇಕು ಎಂದು ಆಗ್ರಹಿಸಿದರು. ಕೊಪ್ಪಳ ಜಿಲ್ಲೆಯೊಂದರಲ್ಲೇ ನಾನೂರು ಕೋಟಿ ಹಗರಣ ನಡೆದಿದೆ ಎಂದಾದರೆ ಇನ್ನು ರಾಜ್ಯದಲ್ಲಿ ಎಷ್ಟು ಕೋಟಿ ಹಗರಣ ನಡೆದಿರಬಹುದು ಎಂದು ಪ್ರಶ್ನಿಸಿದ ಅವರು, ಈ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದರು. ಪದೇ ಪದೇ davanagere ಸ್ಮಾರ್ಟ್ ಸಿಟಿ ಸೇರಿದಂತೆ ಎಲ್ಲ ಕಡೆ ಹಗರಣ ಆಗಿದೆ ಎನ್ನುವ ಮಲ್ಲಿಕಾರ್ಜುನ್ ಅವರ ಸರ್ಕಾರ ಬಂದು ಎರಡೂವರೆ ವರ್ಷವಾದರೂ ತನಿಖೆ ನಡೆಸಿಲ್ಲ. ಆದ್ದರಿಂದ ಇಲ್ಲಿಯೂ ತನಿಖೆ ನಡೆಸಲಿ ಹಾಗೂ ತಮ್ಮ ಮೇಲೂ ತನಿಖೆ ನಡೆಯಲಿ, ಅಲ್ಲಿಯವರೆಗೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ, ತನಿಖೆ ನಂತರ ತಾವು ತಪ್ಪಿತಸ್ಥರಲ್ಲ ಎಂದಾದರೆ ಸಚಿವ ಸ್ಥಾನದಲ್ಲಿ ಮುಂದುವರಿಯಲಿ ಎಂದರು.
ನಿನ್ನೆಯಿಂದ ಸುಮಾರು ನಾಲ್ಕೈದು ದಿವಸಗಳಿಂದ ಸತತವಾಗಿ ಪತ್ರಿಕೆಗಳಲ್ಲಿ ಮತ್ತು ಪ್ರಿಂಟ್ ಸುದ್ದಿ ವಾಹಿನಿಗಳಲ್ಲಿ ಕೊಪ್ಪಳ ಜಿಲ್ಲೆ ಏನು ಒಂದು ಹಗರಣ ನಡೆದಿದೆ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಲ್ಲಿ ಸುಮಾರು ನಾನ್ನೂರು ಕೋಟಿ ಹಗರಣ ಆಗಿದೆ. ಆ ಹಗರಣವನ್ನು ಕೂಡಲೇ ತನಿಖೆ ಮಾಡಿಸ್ಬೇಕು ಅಂತ ಹೇಳಿ congress ನ ಶಾಸಕ ರಾಯರೆಡ್ಡಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ, ಯಲಬುರ್ಗಾ ಕ್ಷೇತ್ರದ ಶಾಸಕರು, ಒಬ್ಬ congress ಇನ ಶಾಸಕರು, ಮುಖ್ಯಮಂತ್ರಿಗಳ ಕಾರ್ಯದರ್ಶಿ, ಆರ್ಥಿಕ ಸಲಹೆಗಾರರು ಅವರೇ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಲ್ಲಿ ನಾನೂರು ಕೋಟಿ ರೂಪಾಯಿ ಹಗರಣ ಆಗಿದೆ, ಎಲ್ಲ ಅಧಿಕಾರಿಗಳನ್ನ ಕೂಡಲೇ ಎತ್ತಂಗಡಿ ಮಾಡಿಸಿ ತನಿಖೆ ಮಾಡಿಸ್ಬೇಕು ಅಂತಕ್ಕಂಥ ಪತ್ರವನ್ನ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಆದ್ರಿಂದ ಇವತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಮಂತ್ರಿಗಳು SSMallikarjun, ಕೊಪ್ಪಳ ಜಿಲ್ಲೆಯ ಒಂದೇ ಜಿಲ್ಲೆ ಒಳಗೆ ನಾನೂರು ಕೋಟಿ ಹಗರಣ ಆಗೈತಿ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಹಗರಣ ಆಗಿರ್ಬೋದು? ಬೇರೆ ಬೇರೆ ಮೈನಿಂಗ್ ಹಗರಣ ಇರ್ಬೋದು, ಮತ್ತೆ ನಮ್ಮ ಕಲ್ಲಿನ ಕ್ವಾರಿ ಹಗರಣಗಳು ಇರ್ಬೋದು, ಈ ಥರ ಹಗರಣಗಳು ಎಷ್ಟು ಹಗರಣ ಆಗಿರ್ಬೋದು? ಉದಾಹರಣೆಗೆ ಒಂದೇ, ಅವರು ಕೊಪ್ಪಳ ಜಿಲ್ಲೆ ಒಂದೇ ಹೇಳಿರೋದು ನಾನ್ನೂರು ಕೋಟಿ ಆಗೈತಿ ಅಂತ. ನಾನು ಇವತ್ತು ನಿಮ್ಮ ಮುಖಾಂತರ ಮಲ್ಲಿಕಾರ್ಜುನ್ ಅವರಿಗೆ, ಮಂತ್ರಿ ಮಲ್ಲಿಕಾರ್ಜುನ್ ಅವರಿಗೆ ಒಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೀನಿ. ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ನಡೆಸಬೇಕು. ಅಂದರೆ ಲೋಕಾಯುಕ್ತ ಮತ್ತು ಇಲ್ಲಿ ಯಾವುದೋ ಲೋಕಲ್ ಅಲ್ಲ, ಸಿ ಬಿ ಐಗೆ ಕೊಡಬೇಕು. ಯಾಕೆಂದರೆ ಇದು ಅತಿ ದೊಡ್ಡ ಹಗರಣ. ಅದರಿಂದ ಸಿ ಬಿ ಐಗೆ ಕೊಟ್ಟು ಈ ಹಗರಣವನ್ನು ತನಿಖೆ ಮಾಡಿಸ್ಬೇಕು. ನಾವು ನಿರಪರಾಧಿ ಅಂದ ಮೇಲೆ ಮತ್ತೆ ನೀವು ಮಂತ್ರಿಗಳಾಗ್ರಿ. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಒಂದು ದಿವಸನೂ ಸಹಿತ ನೀವು ಮಂತ್ರಿಗಳಾಗಿ ಮುಂದುವರಿಯೋದಕ್ಕೆ ಯಾವುದೇ ಒಂದು ಇದು ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನೀವು ಮಾತೆತ್ತಿದ್ರೆ ಪದೇ ಪದೇ ಹೇಳ್ತಾ ಇದ್ರಿ, davanagere ಒಳಗೆ ಸ್ಮಾರ್ಟ್ ಸಿಟಿ ಒಳಗೆ ಹಗರಣ ಆಗೈತಿ, ಹಿಂದಿನ bjp ಸರ್ಕಾರ ಇದ್ದಾಗ ಕುಂದವಾಡ ಕೆರೆಯಲ್ಲಿ ದುಡ್ಡು ಹೊಡೆದಿದ್ದಾರೆ, ಬಸ್ ಸ್ಟ್ಯಾಂಡ್ಗಳ ದುಡ್ಡು ಹೊಡೆದಾರೆ, ಅಲ್ಲಿ ದುಡ್ಡು ಹೊಡೆದಾರೆ, ಇಲ್ಲಿ ದುಡ್ಡು ಹೊಡೆದಾರೆ, ಸೂಟ್ ಕೇಸ್ಗಳನ್ನ ಹಂಚ್ಕೊಂತ ಇದ್ರಿ. ನೀವು ಎರಡೂವರೆ ವರ್ಷ ಆಯ್ತು ಈಗ ಮಂತ್ರಿಯಾಗಿ, ನಿಮ್ಮದೇ ಸರ್ಕಾರ, ಯಾಕಪ್ಪ ತನಿಖೆ ಮಾಡಿಸಿಲ್ಲ ನೀನು? ನೀವೇ ಹೇಳಿದ್ದು, ನಾವೇನು ಎಲ್ಲೂ ಹೇಳಿಲ್ಲ, ನೀವೇ ಹೇಳ್ತಾ ಇದ್ರಿ ಸ್ಮಾರ್ಟ್ ಸಿಟಿ ಹಗರಣ ಆಗಿತ್ತು, ಸ್ಮಾರ್ಟ್ ಸಿಟಿ ಹಗರಣ ಆಗಿತ್ತು. ಎರಡೂವರೆ ವರ್ಷ ಆಯ್ತು ಮಂತ್ರಿ, ಯಾಕೆ ತನಿಖೆ ಮಾಡಿಸಿಲ್ಲ? ಅದರಿಂದ ನಾವೇನು ತನಿಖೆ ಮಾಡಿಸ್ಬೇಡ್ರಿ ಅಂತಲೂ ಹೇಳಲ್ಲ. ಈ ಕೂಡಲೇ ಏನು ಹಗರಣ ಆಗಿದೆ ಆ ಹಗರಣಕ್ಕೆ ನೀವು ರಾಜೀನಾಮೆ ಕೊಡಬೇಕು. ಮತ್ತೆ ಏನು ಭೂ ಗಣಿ ವಿಜ್ಞಾನ ಭೂ ಇಲಾಖೆ ಒಳಗೆ ಏನು ಹಗರಣ ಆಗೈತಿ ಅದು ಮತ್ತು ಸ್ಮಾರ್ಟ್ ಸಿಟಿ ಎರಡನ್ನೂ ತನಿಖೆ ಮಾಡಿಸು. ನಿಜವಾದ ಕಳ್ಳರು ಯಾರು ಅನ್ನೋದನ್ನು ಹೊರಗೆ ಬರಲಿ. ಆ ನಂತರ ನಿಮ್ಮ ಮತ್ತೆ ಏನಾದರೂ ಸಹಿತ ನಿರಪರಾಧಿ ಅಂತ ಆದರೆ ಮತ್ತೆ ನೀವು ಮಂತ್ರಿಯಾಗಿ ಮುಂದುವರಿರಿ ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ದೀವಿ. ಅದರ ಜೊತೆಗೆ ನೀವೇನಾದರೂ ಸಹಿತ ಇದಕ್ಕೆ ಸಹಕಾರ ಕೊಡದಲೇ ಕಳ್ಳಾಟ ಆಡಿದರೆ ನಿಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ rahul gandhiಗೆ ಪತ್ರ ಬರಿತೀವಿ. ಇಲ್ಲೆಲ್ಲ ನಡೆದ ರಾಯರೆಡ್ಡಿಯವರು ಏನು ಪತ್ರ ಬರೆದಿದ್ದಾರೆ ಎಲ್ಲ ದಾಖಲೆಗಳಿದಾವೆ ನಮ್ಮ ಹತ್ರ, ಮೀಡಿಯಾ ದಾಖಲೆಗಳಿದ್ದಾವೆ, ಎಲ್ಲ ಪತ್ರಿಕೆಗಳು, ಆ ಪತ್ರಿಕೆ ಈ ಪತ್ರಿಕೆ ಅಂತ ಎಲ್ಲ ಪತ್ರಿಕೆ ಒಳಗೂ ಬಂದಿದೆ. ಅವನ್ನೆಲ್ಲ ಕಟಿಂಗ್ಸ್ ಹಾಕಿ ನಿಮ್ಮ ಏನು rahul gandhi ಭಾಳ ಹೇಳ್ತಿರ್ತಾರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ. ಅದರಿಂದ ಅವ್ರಿಗೂ ಸಹಿತ ಈ ರೀತಿ davanagere ಜಿಲ್ಲಾ ಮಂತ್ರಿ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಮಂತ್ರಿ ಈ ರೀತಿ ಹಗರಣ ಮಾಡಿದಾನೆ ಅಂತಂದೇಳಿ ಅವ್ರಿಗೂ ಸಹಿತ ಪತ್ರ ಬರೆಯೋದ್ರ ಮುಖಾಂತರ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ಇದನ್ನು ಇಲ್ಲಿಗೆ ನಿಲ್ಲಿಸಲ್ಲ, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ.